ಎಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ಈ ವಿಡಿಯೋ ಪೂರ್ತಿ ನೋಡಿ. ಶ್ರೀ ಓಂಕಾರೇಶ್ವರ ಜ್ಯೋತಿರ್ಲಿಂಗೇಶ್ವರ ಇರುವಂಥ MadhyaPradeshದಲ್ಲಿ ನಾವು ಹೋಗ್ತಾ ಇದ್ದೆವು. ಜ್ಯೋತಿರ್ಲಿಂಗ ಅಂದರೆ ಶಿವಪಾರ್ವತಿ ಪರಮೇಶ್ವರ ಒಂದು ಆಶೀರ್ವಾದ. ಒಳ್ಳೆ ದೇವಸ್ಥಾನ ಐತಿ. ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೆವು.
ಇಲ್ಲಿ ನೋಡಿ, ಓಂಕಾರೇಶ್ವರಿಗೆ ಹೋಗುವ ಬ್ರಿಡ್ಜ್ ಮೇಲೆ ಇದು ಜೂಲಾ ಅಂತಾರೆ ಇದಕ್ಕೆ. ಏನಪ್ಪ ಅಂದರೆ ಇದಕ್ಕೆ ಕಾಲಮ್ ಇಲ್ಲ, ಏನೂ ಇಲ್ಲ. ಜೂಲಾ, ಜೂಲದ ಮೇಗೆ ಹೋಗ್ಲಿಕ್ಕೆ ಆ ಥರ ಇದೊಂದು ಕಾಲಮ್ ಇಲ್ಲಾರ್ದೇನೆ ಜೂಲಾ ಮಾಡಿದ್ದಾರೆ. ತಾವೆಲ್ಲರೂ ನೋಡಿ, ಬರೀ ತಂತಿ ಇದರಲ್ಲಿಂದೇ ಜೂಲಾ ಮಾಡಿದ್ದಾರೆ ನೋಡಿ. ಓಂಕಾರೇಶ್ವರ ಜೂಲಾ ಸಂಗಮ ನದಿಯ ಮೇಲೆ ಹತ್ತಿ ಹೋಗುವ ಟೈಮಿಗೆ ಜೂಲಾ ಮಾಡಿದ್ದಾರೆ ಇಲ್ಲಿ. ಜೂಲಾ ಓಂಕಾರೇಶ್ವರ ಮಂದಿರಕ್ಕೆ ಹೋಗ್ತಾ ಇದ್ದೆವು. ಹೋಗುವ ಟೈಮಿಗೆ ಇಲ್ಲಿ ನದಿ ದಾಟುವ ಒಂದು ವ್ಯವಸ್ಥೆ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಪರ್ಫೆಕ್ಟ್ ಜೂಲಾ ಅಂತ ಇದರ ಹೆಸರು. ಇದೇನು ಬ್ರಿಡ್ಜ್ ಅಲ್ಲ, ಅಂಡರ್ ಪಾಸ್ ಅಲ್ಲ, ಏನೂ ಅಲ್ಲ. ಇದಕ್ಕೆ ಅವರು ಹೆಸರು ಇಟ್ಟಿದ್ದು ನೋಡೋದಾದರೆ ಜೂಲಾ ಅಂತಾರೆ ಇದಕ್ಕೆ. ಜೂಲಾ.
ನೋಡಿ, ಇಷ್ಟೊಂದು ನೋಡಲಿಕ್ಕೆ ಬಹಳ ಸುಂದರವಾದ ಈ ನದಿಯ ಮೇಲೆ ಈ ರೀತಿ ಇದೆ. ಮುಂದಿನ ಇಡಿವೆದಲ್ಲಿ ಪೂರ್ಣ ನಾನು ದೇವಸ್ಥಾನದಲ್ಲಿ ಹೋಗಿದ್ದು ಎಲ್ಲವನ್ನು ಮತ್ತು ಚರಿತ್ರೆ ಎಲ್ಲವನ್ನು ಶೇರ್ ಮಾಡ್ತಾ ಇರ್ತೀನಿ. ತಾವೆಲ್ಲರೂ ಮುಂದಿನ ಇಡುವೆ ಪರ್ಫೆಕ್ಟಾಗಿ ನೋಡಲೇಬೇಕು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ.